ಈಗಾಗಲೇ ನಾವು ಬೆಂಗಳೂರು ಕಾರ್ಪೊರೇಷನ್ನಿಂದ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟವರು ಇಬ್ಬರು ಭಾಳ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲಿ ಕಸಗಳನ್ನ ಕೆಲವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಕಸಗಳನ್ನ ಬಂದು ಕಲೆಕ್ಷನ್ಗೆ ಹೋಗಬೇಕು ಕಲೆಕ್ಷನ್ಗೆ ಹೋಗೋದು ಬದಲು ಹಾಕೋದು ಬದಲು ಕೆಲವರು ಏನು ಮಾಡ್ತಾ ಇದ್ದಾರೆ ಇಲ್ಲಿ ತಂದು ಹೋರ್ಗೆ ಹಾಕೋತಾ ಇದ್ದಾರೆ ಇವೆಲ್ಲ ಕೂಡ ಇದೆ ಸೊ ಇದಕ್ಕೆಲ್ಲ ಕೂಡ ಐಡೆಂಟಿಫೈ ಮಾಡಿ ಅವ್ರ ಮೇಲೆಲ್ಲ ನೋಟಿಸ್ ಕ್ಲೀನ್ ಮಾಡಿ ಕೊಡುವಂಥ ಕೆಲಸ ಮಾಡ್ತೀನಿ ಒಂದಕ್ಕೊಂದು ಸ್ಕೀಮು ಬರ್ತಾ ಇದ್ದೀನಿ ನಾನು ಏನಪ್ಪ ಎಲ್ಲ ಕಡೆಯೂ ಎಲ್ ಇ ಡಿ ಆಗಲಿ ಎಲ್ಲ ಬೇರೆ ಕಡೆಯೂ ಕೂಡ ಎಲ್ಲ ಹೊಸ காசாது ஜமீஸ் ஆனா கேவெல்லாம் ரோடுகளில் ஆகிதான் நான் கம்பெனி இதன்ன நியணு அந்த வசிப்பாங்க டெங்கு விசாரணும் சி எம் ஒ சப்பேட்டாக நான் டிபார்ட்மெண்ட்டு நான் ஜாக்ராக இருந்தேன் நோட் நான் ஓகே ಸರ್ ಇನ್ನೊಂದು ಸರ್ ಇನ್ನೊಂದು ವಾಲ್ಮೀಕಿ ಸರ್ ಇನ್ನೊಂದು ವಾಲ್ಮೀಕಿ ಹಗರಣದಲ್ಲಿ ಆಡಿಯೋ ರಿಲೀಸ್ ಆಗಿದೆ ಸರ್ ಪದ್ಮನಾಭ ಮತ್ತೆ ಪರಶುರಾಮ್ ಮಾತಾಡಿರೋ ಆಡಿಯೋ ರಿಲೀಸ್ ಆಗಿದೆ ನಾವು ಫ್ರೀ ಅಂಡ್ ಫೇಲ್ ಇನ್ವೆಸ್ಟಿಗೇಷನ್ ಆಗಬೇಕು ಅಂತೇಳಿ ಇಶ್ಯೂಸ್ ಆಗಿರೋದು ಅಧಿಕಾರಿಗಳು ದುರುಪಯೋಗ ಮಾಡ್ಬಿಡೋದು ನಿಜ ನಮ್ಮ ಮಂತ್ರಿಗಳನ್ನೆಲ್ಲ ಕರೆದು ನಾವು ಕೇಳಿದೀವಿ ಅವ್ರು ಯಾವುದಕ್ಕೂ ಇನ್ವಾಲ್ವ್ ಆಗಿಲ್ಲ ಅಂತ ಅವ್ರು ಕೇಳಿದ್ದಾರೆ ಇನ್ವೆಸ್ಟಿಗೇಷನ್ ನಾವು ಅದಕ್ಕೆ ಮಂತ್ರಿಯಾಗಿ ಅವರು ಇನ್ವೆಸ್ಟಿಗೇಷನ್ ಕಳಿಸೋ ಸರಿ ಇಲ್ಲ ಅಂತೇಳಿ ರೆಸಿಗ್ನೇಷನ್ನ ಅವರೇ ವಾಲಂಟಿಯರ ಕೊಟ್ಟಿದ್ದಾರೆ ನಾನು ಇದಕ್ಕೆ ಸಾಕಾರ ಕೊಡ್ತೀನಿ ಅಂತೇಳಿ ಸೊ ಈಗ ನೋಟಿಸ್ ಅವರಿಗೆ ಕೊಟ್ಟಿದ್ದಾರೆ ಅಂತೇಳಿ ನಾನು ಮಾಧ್ಯಮದಲ್ಲಿ ಓದಿದ್ದೀನಿ ನಾನು ಅದಕ್ಕೆ ಪ್ರಿಪೇರ್ ಆಗಿ ಹೋಗಿಲ್ಲ ಸೊ ಅವ್ರು ಹೋಗಿ ಏನು ಬೇಕಾದ್ರೂ ಇನ್ವೆಸ್ಟಿಗೇಷನ್ ಮಾಡ್ತೀನಿ ನಮ್ಮ ಮಂತ್ರಿ ಆಗಲಿ ಶಾಸಕರಾಗ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಸರ್ ಆಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ಹಗರಣದ ವಿಚಾರ ಅಧ್ಯಕ್ಷರಿಗೆ ಹೇಳೋಣ ಅಂತ ಪರಶುರಾಮ್ ಹೇಳ್ತಾರೆ ಬಟ್ ಪದ್ಮನಾಭ ಹೇಳ್ತಾರೆ ಹೇಳಿದ್ರೆ ರಾತ್ ಆಗುತ್ತೆ ಸ್ವಲ್ಪ ದಿನ ಬೇಡ ಅಂತ ಪದ್ಮರಾಭ ಹೇಳ್ತಾರೆ ಸರ್ ನಿಮ್ಮ ಹೇಳಿಕೆಯಲ್ಲಿ ಅವರ ಆಡಿಯೋಲೆ ಅರ್ಥ ಆಯ್ತದಲ್ಲ ಏನು ಗೊತ್ತಿಲ್ಲ ಅಂತ ಅಧ್ಯಕ್ಷರಿಗೂ ಗೊತ್ತಿಲ್ಲ ಮಂತ್ರಿ ಗೊತ್ತಿಲ್ಲ ಅಂತ ನೀವೇನು ಆಡಿಯೋ ಅಂತ ಹೇಳ್ತಾ ಇದ್ದೀರಿ ನನಗೆ ಗೊತ್ತಿಲ್ಲ ನಾನು ಆಡಿಯೋ ಕೇಳಿಸ್ಕೊಂಡಿದ್ದ ನಿಮ್ಮಲ್ಲೇ ಕರ್ತ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ